ನನಗೆ ಗೊತ್ತಾದಾಗ್ಲಿಂದ ambarish ಅಣ್ಣ ಒಬ್ಬರು. ಇವತ್ತು ನೋಡಿ ಅವರು ಸಿನಿಮಾ ರಿಲೀಸ್ ಇದೆ ಮಗಂದು, ಫಸ್ಟ್ ಅವ್ರನ್ನ ನೆನೆಸ್ಕೊಳ್ತೀನಿ. ಯಾಕಂದ್ರೆ ನಾನು ಅಲ್ಲಿಂದ ಮುಂದಕ್ಕೆ ಬಂದಿರೋದು. ಅವ್ರು ಇರಬೇಕಿತ್ತು. ಅಷ್ಟು ದೊಡ್ಡ ದೊಡ್ಡ ಕಟೌಟ್ ಮಗನ್ ಕಟೌಟ್ ಅವ್ರು ನೋಡಬೇಕಾಗಿತ್ತು, ಖುಷಿ ಪಡಬೇಕಿತ್ತು. ಅವ್ರು ಏನಾದರೂ ಇವತ್ತಿದ್ದಿದ್ರೆ, ಬ್ಯಾಡ್ ಮ್ಯಾನರ್ಸ್ ಇವತ್ತು ಸಿನಿಮಾ ರಿಲೀಸ್ ಆಗಿದೆಯಲ್ಲ, ಅವ್ರು ಇದ್ದಿದ್ರೆ ಕುಣಿದು ಕುಪ್ಪಳಿಸ್ತಾ ಇದ್ರು ಸರ್, ಕುಣಿದು ಕುಪ್ಪಳಿಸ್ತಾ ಇದ್ರು. ಯಾಕಂದರೆ ಎಲ್ಲ ಹೀರೋಗಳ್ನು ಅವ್ರ ಮೇಲೆ ತಂದಿದ್ದಾರೆ, ಎಂತೆಂಥ ಹೀರೋಗಳನ್ನ, ಎಂತೆಂಥ ಕಷ್ಟದಲ್ಲಿರೋರ್ನೆಲ್ಲ ಮೇಲ್ ತಂದಿದ್ದಾರೆ. ಅವ್ರ ಮಗನ ಸಿನಿಮಾ ಇವತ್ತು ಇಡೀ ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ. ಅವ್ರು ಇರಬೇಕಿತ್ತು ಅಂತ ಬೆಳಗ್ಗೆನೂ ನಾನು ನೆನೆಸ್ಕೊಂಡೆ. ಇವತ್ತು ಅವರು ನಮ್ಮನ್ನು ಬಿಟ್ಟು ಹೋಗಿದ್ದಂಥ ದಿನ, ಇವತ್ತು ಬೆಳಗ್ಗೆನೂ ಪೂಜೆ ಮಾಡ್ಕೊಂಡು ಬಂದ್ವಿ. ಅವ್ರು ಇರಬೇಕಿತ್ತು, ಅವ್ರನ್ನ ನೆನೆಸ್ಕೊಳ್ತೀನಿ ಫಸ್ಟು. ಅದಾದಮೇಲೆ ಇವತ್ತು ನಾನು ಚಿತ್ರರಂಗದಲ್ಲಿ ಗುರುತಿಸ್ಕೊಳ್ಳೋದಕ್ಕೆ ನಾನು ಆಲ್ರೆಡಿ ಹೇಳಿದ್ದೀನಿ, ಕಲಾವಿದರ ಸಂಘ ambarish ಅಣ್ಣ ಕೊಟ್ಟಿರೋಂಥ ಭಿಕ್ಷೆ ಅಂತ ನಾನು ಸಾರಿ ಸಾರಿ ಹೇಳ್ತೀನಿ. ಅದಾದ ಮೇಲೆ ನಾನು ಈ ಆಶ್ರಮ ಮಾಡೋದಕ್ಕೆ ಕಾರಣ ammana madilu trust ಅಂತ. ನಾನು ಇದೊಂದು ಆಶ್ರಮ ಮಾಡೋದಕ್ಕೆ ಕಾರಣ ನಮ್ಮ ಪುನೀತ್ ಸರ್. ಎರಡನೇದಾಗಿ ಪುನೀತ್ ಸರು, ಅವ್ರ ಜೊತೆ ರಾಮ್ ಸಿನಿಮಾ ಮಾಡಿದ್ದೆ, ಹುಡುಗರು ಮಾಡಿದ್ದೆ. ಹುಡುಗರಲ್ಲಿ ಯೋಗಿ ಅವರ ಚಿಕ್ಕಮ್ಮನ ಪಾತ್ರ. ಹುಡುಗರಲ್ಲಿ ತುಂಬ ದಿನ ಕೆಲಸ ಮಾಡಿದ್ವಿ. ಹುಡುಗರು, ಅಣ್ಣ ಬಾಂಡ್, ಪರಮಾತ್ಮ, ನಿನ್ನಿಂದಲೇ, ಯಾರೇ ಕೂಗಾಡಲಿ, ಇಷ್ಟು ಸಿನಿಮಾಗಳನ್ನ ಅವ್ರ ಜೊತೆ ಮಾಡ್ತೀನಿ ಸರ್. ಅವ್ರ ಮನೆ ಬೆಳ್ಳಿ ಕಪ್ಪು ಇವತ್ತು ನಮ್ಮ ಮನೆಯಲ್ಲಿ ಎರಡಿದೆ ಸರ್. 100 ಡೇಸ್ ಫಂಕ್ಷನ್ದು ಇವತ್ತು ಎರಡಿದೆ. ಅದನ್ನು ನೋಡಿದಾಗೆಲ್ಲ ಒಂದು ನೆನಪು ನನಗೆ, ತುಂಬ ಒಳ್ಳೆ ಮೆಮೊರಿ. ಅವ್ರ ಜೊತೆ ಕೆಲಸ ಮಾಡಿದ್ದು ದಿನಗಳಾಗಲಿ, ಇವತ್ತು ಅವರು ತುಂಬ ಕಡೆ ಅಶ್ವಿನಿ ಮೇಡಮ್ ಹತ್ರ ಈ ಥರ ಎಲ್ಲರೂ ಅವ್ರ ಫ್ಯಾಮಿಲಿ ಬಂದಾಗ ಕೂತ್ಕೊಂಡಾಗ ನಾಗಿ ಅಂತ ಒಂದು ಪಾತ್ರ ಬರುತ್ತೆ ಪರಮಾತ್ಮ ಸಿನಿಮಾದಲ್ಲಿ, ಆದರೂ ನೆನೆಸ್ಕೊಂಡು ನಗಾಡ್ತಾರೆ.
ಪರಮಾತ್ಮದಲ್ಲಿ.
ಅಣ್ಣ ಬಾಂಡ್ ಸಿನಿಮಾದಲ್ಲಿ ಚಪಾತಿ ಬಾಬು ಅಂತ ಒಂದು ಪಾತ್ರ, ನಾನು ರಂಗಾಯಣ ರಘು ಸರ್, ಅದು ನನಗೆ ಈಗಲೂ ನಗು ಬರುತ್ತೆ. ಅದೊಂದು ಪಾತ್ರ. ಆ ಎರಡೂ ಪಾತ್ರ ತುಂಬ ಸಲ ನಾವು ನೆನೆಸ್ಕೊಂಡಿದ್ವಿ ಸರ್. ಯಾವಾಗ ನೋಡಿದ್ರು ಆ ಎರಡೂ ಪಾತ್ರ ನಮಗೆ ಮರೆಯೋಕ್ಕಾಗದೇ ಇರೋವಂಥದ್ದು. ತುಂಬ ಚೆನ್ನಾಗಿದೆ ಸರ್ ಆ ಪಾತ್ರಗಳು. ಅದನ್ನ ನೆನೆಸ್ಕೊಂಡು ಇದ್ದಾರೆ ಸರ್.
ಈಗ ಅಪ್ಪು ಅವರು ಅಗಲಿದ್ದ ದಿನ ಮೇಡಮ್, ನೀವೇನು ಮಾಡ್ತಾ ಇದ್ರಿ ಅವಾಗ?
ನಂಗೆ ಅದೊಂದು ಖುಷಿ ಆಗ್ತಾ ಇತ್ತು ಸರ್.
ನೀವು ಗೊತ್ತಾದಾಗ ಏನು ಅನ್ನಿಸ್ತು ನಿಮಗೆ ಆ ಕ್ಷಣ?
ಕಲಾವಿದರ ಸಂಘಕ್ಕೆ ಹೋಗಬೇಕು ಅಂತ ಮನೆ ಹತ್ರ ಇದ್ದೆ. ಆ ಮನೆ ಹತ್ರ ಇದ್ದಾಗ ನನಗೆ ವಿಷಯ ಗೊತ್ತಾದ ತಕ್ಷಣ ವಿಕ್ರಮ ಹಾಸ್ಪಿಟ್ಲ್ಗೆ ಓಡೋದೆ ಸರ್ ನಾನು. ಅಲ್ಲಿ ಇನ್ನೂ ಎಲ್ಲೂ ಅಲೌನ್ಸ್ ಮಾಡಿರಲಿಲ್ಲ, ಇನ್ನೂ ಎಲ್ಲೂ ಆಗಿದೆ ಈ ಥರ ಅಂತ ಎಲ್ಲೂ ಹೇಳಿರಲಿಲ್ಲ. ಜನ ಪೂರ್ತಿ ತುಂಬಿಟ್ಟಿದ್ರು. ಹೋಗೋಕೆ ಕೂಡ ನಮಗೆ ಜಾಗ ಇರಲಿಲ್ಲ. ಯಾಕಂದರೆ ನಾನು ಗೊತ್ತಿರೋದ್ರಿಂದ ಒಂಚೂರು ಹಾಗೆ ಹೀಗೆ ನುಗ್ಗಿ ಒಳಗಡೆ ಹೋದೆ. ನಂಬಕ್ಕೆ ಸಾಧ್ಯ ಇಲ್ಲ ಸರ್. ದೇವರು ಒಂದೇ ಒಂದು ಅವಕಾಶ ಇಂಥವ್ರಿಗೆಲ್ಲ, ಯಾಕಂದರೆ ಇವರೆಲ್ಲ ತುಂಬ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ ಸರ್.
ಒಂದೇ ಒಂದು ಅವಕಾಶ ಕೊಡಬೇಕಿತ್ತು. ಯಾಕೆ ಹೇಳ್ತೀನಿ ಅಂದರೆ, ಎಂತೆಂಥವ್ರು ಬದುಕಿದ್ದಾರೆ ಸರ್, ಎಂತೆಂಥವ್ರು. ಮನೆಯಲ್ಲಿ ಎಷ್ಟೋ ಜನ ಅಯ್ಯೋ ಅಪ್ಪ ಇವರು ಹೋಗ್ಬಿಡ್ಲಿ ಸಾಕಪ್ಪ, ಇವ್ರನ್ನ ನೋಡ್ಕೊಳಕ್ಕಾಗಲ್ಲ ಅನ್ನೋರು ಕೂಡ ತುಂಬ ಜನ ಇದ್ದಾರೆ. ಅಂಥವ್ರನ್ನೆಲ್ಲ ದೇವ್ರು ಬಿಟ್ಬಿಟ್ಟು ಎಂಥವ್ರನ್ನ ಕರ್ಕೊಂಡ. ಅದೊಂದು ತುಂಬ ನೋವು ಸರ್, ಇರಬೇಕಿತ್ತು. ಯಾವಾಗಲೂ ನೆನೆಸ್ಕೊಳ್ತಿರ್ತೀವಿ. ಯಾಕಂದರೆ ಹೆಣ್ಮಕ್ಳಿಗೆ ತಂದೆ ಯಾರು ಏನೇ ನೋಡಿಕೊಂಡ್ರು ತಂದೆ ಜಾಗ ಯಾರೂ ತುಂಬಕ್ಕೆ ಸಾಧ್ಯ ಇಲ್ಲ ಸರ್. ಯಾಕಂದರೆ ಆ ಅನುಭವ ನನಗಾಗಿದೆ. ಇವತ್ತು ಅಷ್ಟೇ ambarish ಅಣ್ಣ ಇರಬೇಕಿತ್ತು ಅಂತ ಯಾಕೆ ನೆನೆಸ್ಕೊಂಡೆ ಅಂದರೆ, ಆ ಜಾಗದಲ್ಲಿ ಯಾರು ಏನೇ ನೋಡಿಕೊಂಡ್ರು ಆ ಜಾಗ ತುಂಬಕ್ಕೆ ಯಾರ ಕೈಲಿಂದನೂ ಸಾಧ್ಯ ಇಲ್ಲ. ಹಾಗೆ ಅಪ್ಪು ಸರ್ ಅವ್ರ ಮನೆ ಹೆಣ್ಮಕ್ಳಿಗೆ, ಆ ಅಶ್ವಿನಿ ಮೇಡಮ್ಗೆ ಅವ್ರು ಇರಬೇಕಿತ್ತು ಸರ್.